नहीं साहब, कवर क्या था खुला है ये?
ಬೇಕೇ ಬೇಕು. ಸ್ವಯಂ ಪ್ರೇರಿತ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಅವರಿಗೆ ಈ ಶೂ ಪ್ರಕರಣ ಇದೆಯಲ್ಲ, ಯಾಕಂದ್ರೆ ಅವರಿಗೆ ಒಂದು ಆ ಉನ್ನತ ಸ್ಥಾನದಲ್ಲಿ ಈ ದಲಿತ ವರ್ಗಗಳವರು ಅಲ್ಲಿ ಪ್ರತಿನಿಧಿಸೋದು ಅವ್ರಿಗೆ ಮನಸ್ಸಿರಲಿಲ್ಲ. ಯಾಕಂದ್ರೆ ಇಲ್ಲಿ ದಲಿತ ವರ್ಗಗಳನ್ನ, ಹಿಂದುಳಿದ ವರ್ಗಗಳನ್ನ, ಅಲ್ಪಸಂಖ್ಯಾತರನ್ನ ತನ್ನ ಕಾಲ ಅಡಿಯಾಳುಗಳಾಗಿ ಇಟ್ಕೊಳ್ಬೇಕು, ಜೀತಗಾರರಾಗಿ ಇಟ್ಕೊಳ್ಬೇಕು, ಗುಲಾಮರಾಗಿ ಇಟ್ಕೊಳ್ಬೇಕು ಅಂತ ಸನಾತನವಾದಿಗಳ ಏಕೈಕವಾಗಿರುವಂತ ಒಳಮರ್ಮ ಅದು. ಆದರೆ ಸ್ನೇಹಿತರೆ, 1950 ಜನವರಿ 26ನೇ ತಾರೀಕು ಬಂದಂಥ ಸಂವಿಧಾನದ ನಮ್ಮ ಗಣರಾಜ್ಯ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯೆಲ್ಲ ಒಂದೊಂದೇ ಮೆಟ್ಲಾಗಿ ಮೆಟ್ಲಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ಹಿಂದುಳಿದವರದಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಆದಿವಾಸಿಗಳಾಗಿರ್ಬೋದು, ಆ ಪೀಠವನ್ನು ಅಲಂಕರಿಸಿರೋದನ್ನು ಈ ಸನಾತನವಾದಿಗಳಿಗೆ, ವಿಶೇಷವಾಗಿ ಈ ವರ್ಣಾಶ್ರಮ ಧರ್ಮದ ಕುತಂತ್ರವಾದಿಗಳಿದ್ದಾರಲ್ಲ, ಅವ್ರಿಗೆ ಹಿಡಿಸ್ತಾ ಇಲ್ಲ. ಹಾಗಾಗಿ ನಾವು ಸಹಿಸ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲ ಮಾನವತಾವಾದಿಗಳು, ರಾಜ್ಯಾಂಗ ವ್ಯವಸ್ಥೆಯನ್ನು ಹಿಡಿಯುವವರು, ಸಂವಿಧಾನ ಬಯಸುವವರು ನಾವು.
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589, ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಬಂದು ಇದು ಸಮಾನತೆಯ ವಿರೋಧಿಗಳಿಗಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಆಗಲೇ ಮಾತಾಡ್ತಾ ಇದ್ದೀವಿ. 1950 ಜನವರಿ 26 ಭಾರತಕ್ಕೆ ಹೊಸ ಉದಯ, ಒಂದು ರವಿಕಿರಣ ಇಲ್ಲಿ ಉದ್ಭವ ಆಗಿದೆ. ಯಾಕಂದರೆ 5000 ವರ್ಷಗಳಿಂದ ಈ ಭಾರತವನ್ನು ಸಮಾನತೆಯನ್ನು ತೊಲಗಿಸ್ಬೇಕು ಅಂತ ಇಲ್ಲಿ ಸನಾತನವಾದಿಗಳು ಬುದ್ಧನನ್ನ ಅವರು ಕುತಂತ್ರವಾಗಿ ಮಾಡಿದ್ದಾರೆ, ಬಸವಣ್ಣನನ್ನ ಕುತಂತ್ರವಾಗಿ ಮಾಡಿದ್ದಾರೆ. ಯಾರು ಇಲ್ಲಿ ನ್ಯಾಯವನ್ನು ಬಯಸ್ತಾ ಇದ್ದಾರೋ, ಸಮಾನತೆಯನ್ನು ಬಯಸ್ತಾ ಇದ್ದಾರೋ ಅವರನ್ನ ಹಿಮ್ಮೆಟ್ಟಿಸಬೇಕು ಅಂತ ಈ ಸನಾತನವಾದಿಗಳು ಕುತಂತ್ರ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾವು ಹೇಳ್ತಾ ಇದೀವಿ, ಎಲ್ಲ ಈ ಸನಾತನವಾದಿಗಳೇ, ನೀವು ಭಾರತದ ನೆಲದವರಲ್ಲ, ಈ ಮಣ್ಣಿನವರಲ್ಲ, ನೀವು ಹೊರ ದೇಶದವರು, ಹೊರ ಮಣ್ಣಿನವರು. ಯಾಕೆ ಇಲ್ಲಿ ನಮ್ಮನ್ನು ನೀವು ಡಿಬೇಟ್ ಮಾಡ್ತಾ ಇದ್ದೀವಿ? ಮತ್ತೆ ಅವ್ರಿಗೆ ಹೇಳ್ತಾ ಇದೀವಿ, ಸನಾತನವಾದಿಗಳೇ, ಮಕ್ಕಳಿಗೆ ನೀವು ದೊಣ್ಣೆ ಕೊಡ್ತಿರಲ್ಲ, ನಿಮ್ಮನ್ನು ಸಾಕ್ಷಿಗೆ ನೀವು ಇಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ದೊಣ್ಣೆ ಕೊಡ್ತಾ ಇದ್ದೀರಾ?
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.